ಬೀಜಗಣಿತ ಹುಟ್ಟಿದ್ದು ಅರಬ್ನಲ್ಲಿ. ಇದು ವಿಶ್ವದ ಅತಿ ದೊಡ್ಡ ಸುಳ್ಳು. ಇಂದು ನಾವು ಅರೇಬಿಕ್ ನ್ಯೂಮರಲ್ಸ್ ಅಂದ್ರೆ ಅರೇಬಿಕ್ ಅಂಕಿಗಳು ಅಂತ ಕರೆಯುವಂತಹ ಸಂಖ್ಯೆಗಳು ವಾಸ್ತವವಾಗಿ ಹಿಂದೂ ಅಂಕಿಗಳು. ದಶಮಾಂಶ ಪದ್ಧತಿ, ಅಂಕಗಣಿತ ಮತ್ತು ಬೀಜಗಣಿತದ ಮೂಲ ಅರಬ್ಬರದ್ದಲ್ಲ, ಬದಲಾಗಿ ಅದು ಭಾರತೀಯರದ್ದು. ಈ ಮಾತುಗಳು ಪ್ರಖ್ಯಾತ ಅಮೆರಿಕನ್ ಗಣಿತಜ್ಞ ಫ್ಲೋರಿಯನ್ ಕಜೋರಿ ಅವರದ್ದು. ದಶಾಂಶ ಪದ್ಧತಿ ಅಂದ್ರೆ ಡೆಸಿಮಲ್ ಸಿಸ್ಟಮ್, ಅಂಕಗಣಿತ ಅಂದ್ರೆ ಅರಿಥ್ಮ್ಯಾಟಿಕ್ ಮತ್ತು ಬೀಜಗಣಿತ ಅಥವಾ ಅಲ್ಜಿಬ್ರಾ. ಇದ್ಯಾವುದರ ಮೂಲವೂ ಅರಬ್ಬರದ್ದಲ್ಲ, ಬದಲಾಗಿ ಸನಾತನ ಭಾರತೀಯರದ್ದು. ಇಂದು ಈ ವಿಡಿಯೋದಲ್ಲಿ ಈ ವಿಷಯವನ್ನ ಸಾಕ್ಷಿ ಸಮೇತ ಬಿಚ್ಚಿಡ್ತೇವೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಭಾರತದ ಅಪ್ರತಿಮ ಗಣಿತ ಸಾಧನೆಗಳು. 7ನೇ ಶತಮಾನದ ವೇಳೆಗೆ ಭಾರತವು ಬೌದ್ಧಿಕ ಮಟ್ಟದಲ್ಲಿ ಎಷ್ಟು ಮುಂದುವರಿತಿತ್ತು ಅಂದ್ರೆ ವಿಶ್ವದ ಬೇರೆ ಯಾವುದೇ ನಾಗರಿಕತೆನೂ ಅದರ ಹತ್ರನೂ ಇರಲಿಲ್ಲ. ಶೂನ್ಯದ ಪರಿಕಲ್ಪನೆ. ಆರ್ಯಭಟ್ಟರಂತಹ ವಿದ್ವಾಂಸರು ಶೂನ್ಯವನ್ನ ಗಣಿತದ ಸ್ಥಾಪಿತ ಮೌಲ್ಯವಾಗಿ ನೀಡಿದರು. ಬ್ರಹ್ಮಗುಪ್ತರ ಕೊಡುಗೆ. ಕ್ರಿಸ್ತಶಕ 628ರಲ್ಲಿ ಬ್ರಹ್ಮಗುಪ್ತರು ತಮ್ಮ ಬಹುಸ್ಫುಟ ಸಿದ್ಧಾಂತದಲ್ಲಿ ಶೂನ್ಯದ ನಿಯಮಗಳನ್ನ ಮತ್ತು ಬೀಜಗಣಿತದ ಕ್ವಾಡ್ರಾಟಿಕ್ ಇಕ್ವೇಶನ್ಗಳನ್ನ ಬಿಡಿಸುವ ವಿಧಾನಗಳನ್ನ ವಿವರಿಸಿದರು. ಋಣಾತ್ಮಕ ಸಂಖ್ಯೆಗಳು. ಧನಾತ್ಮಕ, ಋಣಾತ್ಮಕ ಅಂದ್ರೆ ಪಾಸಿಟಿವ್ ಮತ್ತು ನೆಗೆಟಿವ್ ಸಂಖ್ಯೆಗಳ ಸಮತೋಲನವೇ ಶೂನ್ಯ ಎಂಬ ಪ್ರಬುದ್ಧ ವಿಚಾರ ಅದಾಗಲೇ ಭಾರತದಲ್ಲಿತ್ತು. ಅರಬ್ಬರ ಮಿತಿ ಮತ್ತು ಗ್ರೀಕ್ ಪ್ರಭಾವ. ಅರಬ್ಬರು ಮತ್ತು ಯುರೋಪಿಯನ್ನರು ಗ್ರೀಕ್ ಮತ್ತು ಬ್ಯಾಬಿಲೋನಿಯನ್ ಪರಂಪರೆಯಿಂದ ಪ್ರಭಾವಿತರಾಗಿದ್ರು. ಅವರಿಗೆ ಸಂಖ್ಯೆ ಅಂದ್ರೆ ಕೇವಲ ಕಣ್ಣಿಗೆ ಕಾಣುವ ಉದ್ದ, ವಿಸ್ತೀರ್ಣ ಅಥವಾ ಗಾತ್ರ ಮಾತ್ರವಾಗಿತ್ತು. ಆದ್ದರಿಂದಲೇ ಅವರು ಸೊನ್ನೆ ಅಥವಾ ನೆಗೆಟಿವ್ ಸಂಖ್ಯೆಗಳಂತಹ ಅಮೂರ್ತ ಅಂದ್ರೆ ಅಬ್ಸ್ಟ್ರಾಕ್ಟ್ ಪರಿಕಲ್ಪನೆಗಳನ್ನ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇಟಲಿಯ ಗಣಿತಜ್ಞ ಫಿಬೋನಾಕಿ ಕೂಡ ಶೂನ್ಯವನ್ನ ಒಂದು ಪೂರ್ಣ ಸಂಖ್ಯೆಯಾಗಿ ಸ್ವೀಕರಿಸಲು ಆರಂಭದಲ್ಲಿ ಹಿಂಜರಿದಿದ್ರು. ಜ್ಞಾನದ ಹಸ್ತಾಂತರ ಭಾರತದಿಂದ ಬಾಗ್ದಾದ್ಗೆ. 8ನೇ ಶತಮಾನದ ಅಬ್ಬಾಸಿದ್ ಖಲೀಫತ್ ಕಾಲದಲ್ಲಿ ಬಾಗ್ದಾದ್ ಜ್ಞಾನದ ಕೇಂದ್ರವಾಯಿತು. ಕ್ರಿಸ್ತಶಕ 772ರಲ್ಲಿ ಭಾರತೀಯ ವಿದ್ವಾಂಸರೊಬ್ಬರು ಬಾಗ್ದಾದ್ಗೆ ಸಿದ್ಧಾಂತ ಎಂಬ ಗಣಿತ ಮತ್ತು ಖಗೋಳಶಾಸ್ತ್ರದ ಗ್ರಂಥವನ್ನ ಕೊಂಡೊಯ್ದರು. ಇದನ್ನ ಮೊಹಮ್ಮದ್ ಅಲ್ ಫಜಾರಿ ಅರೇಬಿಕ್ಗೆ ಭಾಷಾಂತರಿಸಿದ್ರು. ನಂತರ ಅಲ್ ಖ್ವಾರಿಜ್ಮಿ ಎಂಬವರು ಭಾರತೀಯ ಗಣಿತದ ಆಧಾರಗಳ ಮೇಲೆ ಪುಸ್ತಕಗಳನ್ನ ಬರೆದ್ರು. ಈ ಪುಸ್ತಕಗಳ ಲ್ಯಾಟಿನ್ ಅನುವಾದದಿಂದಾಗಿ ಇಂದು ನಾವು ಬಳಸುವ ಅಲ್ಗಾರಿದಮ್ ಎಂಬ ಪದ ಹುಟ್ಟುಕೊಂಡಿದ್ದು.
ಇಸ್ಲಾಮಿಕ್ ಗೋಲ್ಡನ್ ಏಜ್ ಎಂಬ ಭ್ರಮೆ. ಇಂದು ಅನೇಕರು ಬೀಜಗಣಿತವನ್ನ ಅಂದ್ರೆ ಅಲ್ಜಿಬ್ರಾವನ್ನ ಮುಸ್ಲಿಮರು ಕಂಡುಹಿಡಿದ್ರು ಅಂತ ಹೇಳಿಕೊಳ್ತಾರೆ. ಆದ್ರೆ ವಾಸ್ತವದಲ್ಲಿ ಆ ಕಾಲದ ವಿದ್ವಾಂಸರು ಅರಬ್ಬರಲ್ಲ, ಬದಲಾಗಿ ಪರ್ಷಿಯನ್ ಮೂಲದವರಾಗಿದ್ರು. ಅವರು ಆ ಜ್ಞಾನವನ್ನ ಭಾರತದಿಂದ ಕೊಂಡೊಯ್ದಿದ್ರು. ಈ ಜ್ಞಾನದ ಬೇರುಗಳು ಭಾರತದಲ್ಲಿ ಮೊದಲೇ ಇದ್ದುವು ಅನ್ನುವ ಸತ್ಯವನ್ನ ಉದ್ದೇಶಪೂರ್ವಕವಾಗಿ ಮರೆಮಾಚಲಾಗಿದೆ. ಡಾಕ್ಟರ್ ಭಾಸ್ಕರ್ ಕಾಂಬಳೆ ಅವರ the ಇಂಪೆರಿಷೇಬಲ್ ಸೀಡ್ ಅನ್ನುವಂತಹ ಪುಸ್ತಕ ಈ ವಿಚಾರದಲ್ಲಿ ಸಾಕಷ್ಟು ಬೆಳಕು ಚೆಲ್ಲಿದೆ. ಭಾರತೀಯ ಗಣಿತಜ್ಞರಿಗೆ ಮನ್ನಣೆ ನೀಡುವಲ್ಲಿ ವ್ಯವಸ್ಥಿತವಾದ ಪೂರ್ವಾಗ್ರಹ ಕಾಣ್ತಾ ಇದೆ ಅಂತ ಅವರು ಬರೆದಿದ್ದಾರೆ. 1572ರಲ್ಲಿ ರಾಫೆಲ್ ಬೊಂಬೆಲ್ಲಿ ಎಂಬವರು ಕೂಡ ಕೆಲವು ಅಂಶಗಳನ್ನ ಸಾಬೀತುಪಡಿಸಿದ್ರು. ಗ್ರೀಕ್ ಗಣಿತಜ್ಞರು ತಮ್ಮ ಜ್ಞಾನವನ್ನ ಹಿಂದೂಗಳಿಂದ ಪಡೆದಿದ್ದಾರೆ ಅಂತ ಅವರು ಒಪ್ಕೊಂಡಿದ್ರು. ಆಧುನಿಕ ಗಣಿತದ ಪ್ರತಿಯೊಂದು ಇಟ್ಟಿಗೆಯು ಭಾರತೀಯ ಗಣಿತಜ್ಞರು ಹಾಕಿದ ಅಡಿಪಾಯದ ಮೇಲೆ ನಿಂತಿದೆ. ಅರಬ್ಬರು ಈ ಜ್ಞಾನವನ್ನ ಜಗತ್ತಿಗೆ ತಲುಪಿಸುವ ಮಾಧ್ಯಮವಾದರೆ ಹೊರತು ಅದರ ಸಂಶೋಧಕರಲ್ಲ. ಇತಿಹಾಸ ಪುಸ್ತಕಗಳಲ್ಲಿ ಈ ಸತ್ಯವನ್ನ ಮರೆಮಾಚಿರಬಹುದು, ಆದ್ರೆ ಭಾರತದ ಈ ಭವ್ಯ ಪರಂಪರೆಯನ್ನ ಯಾರೂ ಬದಲಿಸಲು ಸಾಧ್ಯವಿಲ್ಲ.